ಹೆಂಗೋ ಕಣ್ಮಗ, ಎಲ್ಲನೂ ಒಳ್ಳೇದಾಯ್ತತ್ತಗೆ. ಹ್ಞೂ ಹ್ಞೂ ಕಣತೆ, ಹೆಂಗೋ ಅವರು ನಮ್ಮ ಮಂಗ್ಳನ್ನ ಒಪ್ಕೊಂಡ್ರು. ಹೆಂಗೋ ಅವರಿಬ್ರು ಚೆನ್ನಾಗಿ ಆ, ಸಂಸಾರ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕಣತೆ ಅಷ್ಟೇಯ. ಅತ್ತೆ, ಏನಾನ ಮಾಡ್ಕೊಬಲ್ಲ ತಿನ್ನಕ್ಕೆ? ಅಯ್ಯೋ, ಏನು ಬೇಡ ಬಾ ಮಗ, ಇನ್ನೇನು ಮಾಡ್ಕೊಂಬತ್ತೀಯ? ಅಯ್ಯೋ, ಸಾಕಾಯ್ತು ಕಣ್ಮಗ ನಂಗಂತೂ. ಹೆಂಗೋ ನಂಗೊಂದು ಕೊರಗಿತ್ತು, ನಿಂಗೆ ಅನ್ಯಾಯ ಆಗ್ಬಿಡ್ತದಲ್ಲ ಅಂತ. ಹೆಂಗೋ ಇವತ್ತಿಗೆ ಅದು ನೀಗ್ತು ಕಣವ. ಹೆಂಗೋ ನೀನು ಬಸ್ರದೆ. ಹಾಂ ಹಾಂ, ಎಲ್ಲ ಸರಿ ಹೋಯ್ತು ಬಿಡು ಮಗ ಅತ್ತಗೆ. ಆ, ಈ ಆ, ಮಗ ಎಲ್ಲವ ಕರಿಯಾ ಹೊಲ್ತಕ್ಕೆ ಹೋಗೋರತ್ತೆ. ಸರಿ ಆಯಿತು, ಹಣ್ಣು ಗಿಣ್ಣು ತಂದಿದ್ದೀರಲ್ಲ, ತಿನ್ಕೊಳ್ಳಿ. ಮೂವತ್ತೆ ಅಡುಗೆ ಮನೇಲೇ ಇಕ್ಕಿದ್ದೀನಿ, ಊಟ ಆದಮೇಲೆ ಎಲ್ಲರಿಗೂ ಕುಯ್ಕೊಡ್ಬೇಕು. ಓ, ಎಲ್ಲರಿಗೂ ಕುಯ್ಕೊಡು, ತಿನ್ಕೊಂಡು ನೀನು ಕೂತ್ಕೊಂಡು. ಎಲ್ಲರಿಗೂ ಹೆಂಗೆ ಬೇಡ. ಹಾಂ, ತಿನ್ನು ನೀನು. ಅಯ್ಯೋ ಅತ್ತೆ, ನಾನು ಒಬ್ಳೆ ತಿನ್ಕೊಳಕಾಯ್ತದ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರಾ ಬಿಡಿ. ಅಯ್ಯೋ ಹಂಗಲ್ಲ ಕಣವೆ, ನೀನು ಈ ಹೊತ್ನಾಗೆಲ್ಲ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರ್ಬೇಕು ಅಂತ ಹೇಳಿದ್ ನಾನು. ಸರಿ ಬಿಡತ್ತೆ, ಚೆನ್ನಾಗಿ ತಿನ್ಕೊಂಡಿರ್ತೀನಿ ನಾನು, ನೀವು ತಲೆ ಕೆಡ್ಸ್ಕೊಬಿಡಿ. ಹಾಂ ಸರಿ ಮಗ, ಆಯಿತು. ಹೆಂಗೋ ಕಣವ, ಆ, ನಮ್ಮ ನಮ್ಮ ಸರೋಜಿ ಜೀವನವು ಹೆಂಗೋ ಸರಿ ಹೋಯ್ತು. ಇಲ್ಲೇ ಉಣ್ಕೊಂಡು ತಿನ್ಕೊಂಡು ಎಲ್ಲಿ ಗಂಡನ್ ಕರ್ಕೊಂಡು ಇಲ್ಲೇ ಇದ್ಬಿಡ್ತಾಳೋ ಅಂತ ನಂಗೂ ತಲೆ ಕೆಟ್ಟದಂಗೆ ಆಗಿತ್ತು. ಹೆಂಗೋ ಸತಿ ಅವಳು ಅವಳು ಗಂಡನ ಮನೆಗೆ ಹೋಗಿ ಸುಖವಾಗಿ ಅವಳೆ ಕಣವ. ಹೆಂಗೋ ಎಲ್ಲ ಒಂದು ಅಂತ್ಯಕ್ಕೆ ಬಂತು. ಅಯ್ಯೋ ಬಿಡತ್ತೆ, ಯಾಕೆ ತಲೆ ಕೆಡ್ಸ್ಕೊಂತೀರಾ? ಎಲ್ಲನೂ ಸರೋಯ್ತಲ್ಲ ಇವಾಗ. ಹೆಂಗೋ ನೆಮ್ಮದಿಯಾಗಿರಿ ನೀವು. ಅಯ್ಯೋ, ಹೊಲ್ತಕ್ಕೆಲ್ಲ ಕೂಲಿ ನಾಲಿ ಮಾಡೋಕ್ಕೆಲ್ಲ ಏನು ಕೊಯ್ತೀರಾ? ನಾವಿಲ್ವಾ, ಮಾಡ್ಕತೀವಿ ಬಿಡತ್ತೆ. ಅಯ್ಯೋ ಸುಮ್ಮನಿರು ಮಗ, ಅದೆಲ್ಲ ಮಾಡೋಕ್ಕಾಯ್ತದ? ಹೆಂಗೋ ನಾವು ಹಣೆ ಬರ ಮಾಡ್ಕತೀವಿ. ಪಾಪ ನೀವು ಯಾಕೆ ಅಣುಕ್ತೀರಾ? ನೀವು ಯಾಕೆ ಅಣುಕ್ತೀರಾ ಹೇಳಿ? ಸುಮ್ಮನಿರು, ಏನು ಬೇಡ. ನಾವು ನ- ನೀವು ನಿಮ್ಮ ಮಾವ ನಾನು ಎಲ್ಲ ಮಾಡ್ಕತೀವಿ. ಹೊಲ್ತವೆಲ್ಲ ಏನು ಬದುಕಿದ್ರು ನಿಮ್ಮ ಮನೆಗೆ ಹೊಸಿ ಕಿತ್ತಾಡ್ದಂಗೆ ಪತ್ತಾಡ್ದಂಗೆ ಮೂರು ಜನವ ನೋಡ್ಕೊಂಡು ಹೋಗ್ಬಿಟ್ರೆ ಸಾಕಣವ ನಮ್ಗೆ ಅಷ್ಟೇ, ಇನ್ನೇನು ಬೇಡ. ನೀವೇನು ತಲೆ ಕೆಡ್ಸ್ಕೊಬಿಡಿಯತ್ತೆ, ನಾನು ಇಲ್ವಾ, ಎಲ್ಲ ನಾನು ನೋಡ್ಕತಿ, ಸುಮ್ಮನಿರಿ. ಹ್ಞೂ ಕಣ್ಮಗ, ನಿನ್ನ ಮೇಲೆ ಕಣವ, ನಿನ್ನ ಮೇಲೆ ನನ್ನ ನಂಬಿಕೆ ಎಲ್ಲ. ಹ್ಞೂ ಸರಿ ಆಯಿತು. ಏನೋ ಏ- ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಏನು ಅಂದರೆ, ಇದು ಕೊನೆ ಸಂಚಿಕೆ. ಅಂದರೆ ಈ ಸ್ಟೋರಿ ಏನು ಶುರುವಾಗಿತ್ತು ಸ್ಟಾರ್ಟಿಂಗಿಂದ, ಇದ್ರ ಕೊನೆ ಸಂಚಿಕೆ ಇದು. ನಮಗೂ ಯಾಕೋ ಈ ಸ್ಟೋರಿ ಒಂಥರ ಇಷ್ಟನೇ ಆಯ್ತಿಲ್ಲ. ತುಂಬ ರಬ್ಬರ್ ಹೇಳ್ದಂಗೆ ಎಳ್ಕೊಂಡು ಎಳ್ಕೊಂಡು ಇನ್ನು ಎಷ್ಟು ದೂರ ಹೋಗೋದು ಅಂತ ನಾನು ಆ, ಇಷ್ಟ್ ಇಲ್ಲಿಗೆ ಶೋ ಇಲ್ಲಿಗೆ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಪ್ಲೀಸ್ ಸಹಕರಿಸಿ. ಆ, ಇನ್ಮೇಲೆ ಹೊಸ ಸ್ಟೋರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲರೂ ಸಪೋರ್ಟ್ ಮಾಡಿ ಆಯಿತಾ. ಈ ಸ್ಟೋರಿ ಯಾಕೋ ನಮಗೂ ತಲೆನೇ ಓಡ್ತಿಲ್ಲ, ಏನು ಕತೆ ಬರೀಬೇಕು ಅಂತ. ಆ, ಯಾಕಂದರೆ ಎಲ್ಲಿದ್ದು ಎ- ಎಲ್ಲೋ ಹೆಂಗೆ ಮಾಡಿದ್ದೋ ಸ್ಟೋರಿನೋ ಎಲ್ಲಿಗೋ ಬಂದು ನಿಂತ್ಕೊಂಡ್ಬಿಟ್ಟೈತೆ. ನನಗೂ ಸಾಕಾಗೋಯ್ತು. ಅದಕ್ಕೆ ಈ ಸ್ಟೋರಿನ ಇಲ್ಲಿಗೆ ಈ ಸಂಚಿಕೆಗೆ ಕೊನೆ ಮಾಡಿಬಿಡೋಣ. ಬೇಕಾದ್ರೆ ಹೊಸ ಸ್ಟೋರಿನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ, ದಯಮಾಡಿ ಸಹಕರಿಸಿ ಆಯಿತಾ. ಅಷ್ಟೇ ಹೇಳಬೇಕು ಅಂತ ಅಂದ್ಕೊಂಡಿದ್ದು. ಆ, ಬರ್ತೀವಿ.